ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ M G N R E G scheme ಇದೆ. ಇದು ಕೆಳ ಹಂತದ ಇದು ಬಡವರು ಇರ್ತಾರೆ, ಅವ್ರಿಗೆ ಇದು B P L card holder ಇದ್ದವ್ರಿಗೆ ಅಂಥವ್ರಿಗೆ ನಾವು ಎಲ್ಲ ಸ್ಕೀಮು ಕೊಡ್ತೀವಿ. ಅಂಥವ್ರಿಗೆ ಇದು ಈ ಸ್ಕೀಮಿಗೆ ಲಾಭ ಪಡ್ಕೋಬೋದು. ಅವ್ರದ್ದು land B P L low income ಇದ್ದವ್ರಿಗೆ, ಅವ್ರ ತೋಟ ಇದೆ, ಒಂದು ಎಕರೆ ಎರಡು ಎಕರೆ ತೋಟ ಇದೆ, ಅವ್ರಿಗೆ ಕೂಲಿನೂ ಅವ್ರು ಕೆಲಸ ಮಾಡ್ಬೇಕು, ಅವ್ರ ಹೊಲದಲ್ಲೇ ಕೂಲಿ ಮಾಡ್ಬೋದು. ಆದರೆ ಅವ್ರಿಗೂ ಸಹಿತ ಬೇರೆ ಬೇರೆ ಹಣ್ಣು ಬೆಳೆ ಬೆಳಿತೀನಂದರೆ ನೋಡಿ, ನಾವು ಈಗ ನೀವು ತೆಂಗು ಬೆಳಿತೀನಂದ್ರೆ ನಾವು ಸುಮಾರು ಅವ್ರಿಗೆ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ. ಅದೇ ನೀವು ಸೀಬೆ ಅಂದರೆ ನಾವು ಗೋವಾ ಬೆಳಿತೀನಂದ್ರೆ ಒಂದು ಲಕ್ಷ ಮೂವತ್ತೊಂದು ಸಾವಿರ ರೂಪಾಯಿ ಕೊಡ್ತೀವಿ. ಇದರಲ್ಲಿ ತೊಂಬತ್ತೆರಡು ಸಾವಿರದ ಐದುನೂರ ಅರವತ್ನಾಲ್ಕು ಕೂಲಿ ವೆಚ್ಚ, ಸಾಮಗ್ರಿ ವೆಚ್ಚ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತೇಳು. ಡಿಫ್ರೆಂಟ್ ಅಂದರೆ ಸುಮಾರು ಪಪ್ಪಾಯ ಆಗಲಿ, ನುಗ್ಗೆ ಆಗಲಿ, ಸೇಬು ಆಗಲಿ, ಮ್ಯಾಂಗೋ ಆಗಲಿ, ಸೀತಾಫಲ ಆಲ್ಮೋಸ್ಟ್ ಒಂದು ಐವತ್ತು ಪ್ರ ಐವತ್ತರಿಂದ ಐವತ್ತು ಎರಡು ಹಣ್ಣಿನ ಪ್ಲ್ಯಾಂಟ್ಗಳು ಬೆಳಿತೀನಂದರೆ ಅವರಿಗೆ ನಾವು ಕೂಲಿ ವೆಚ್ಚ, ಸಾಮಗ್ರಿ ವೆಚ್ಚ ಅದನ್ನು ಕೊಡ್ತೀವಿ.
ಅದ್ಭುತ ಸರ್. ಪ್ಲಸ್
ಅವ್ರದ್ದೇ ತೋಟದಲ್ಲಿ ಅವ್ರದ್ದೇ ಫ್ಯಾಮ್ಲಿ ಜನನೂ ನೂರು ಮ್ಯಾಂಡೇಜ್ ಆಗೋ ಮಟ್ಟ ಕೆಲಸ ಮಾಡ್ಬೋದು. ಇಲ್ಲ ಸುತ್ತಮುತ್ತ ಅವರು ಸುತ್ತಮುತ್ತ ರೈತರು ಯಾರು B P L card job holder ಇದ್ದಾರೆ, ನಮ್ಮ ಪಂಚಾಯತಿಯಲ್ಲಿ ರಿಜಿಸ್ಟರ್ ಆಗಿದ್ದಾರೆ, ಅಂಥ ರೈತರಿಗೂ ಸಹಿತ ಇಲ್ಲಿ ನಮ್ಮ ತೋಟಗಾರಿಕೆ ಕಾಮಗಾರಿಯಲ್ಲಿ ಕೆಲಸನೂ ಮಾಡ್ಬೋದು. ಅದ್ರ ಹೊರಗೆ ಇನ್ನೊಂದು ರೀಜುನೇಷನ್ ಅಂತೀವಿ ನಾವು, ಪುನಶ್ಚೇತನ.
ಹ್ಞೂ ಹೌದು ಸರ್.
ಕೆಲವೊಂದು ಹಳೆ ಗಿಡ ಅದಾವೆ ತೋಟದಲ್ಲಿ ಇದ್ದಾವೆ, ಅವನ್ನ ನಾವು ಹೊಸದಾಗಿ ಪುನಶ್ಚೇತನ ಮಾಡೋದಂದರೆ ಅದನ್ನ ಬ್ರ್ಯಾಂಚಸ್ ಕಟ್ ಮಾಡೋದು, ಹೊಸದಾಗಿ ಅದಕ್ಕೆ ಏನಾರು ಗ್ರಾಫ್ಟಿಂಗ್ ಏನಾರು ಮಾಡ್ರೆ ಮಾಡ್ಬೋದು.
ಟ್ರಿಮ್ಮಿಂಗ್
ಆಮೇಲೆ ಒಳ್ಳೆ ಗೊಬ್ಬರ ಗಿಬ್ಬರ ಅದಕ್ಕೂ ಸಹಿತ ನಾವು ಅದಕ್ಕೂ ಸಹಿತ ನಾವು ಪುನಶ್ಚೇತನ ಯೋಜನೆ M G N R G ಸ್ಕೀಮ್ದಲ್ಲಿನೂ ಕೊಡ್ತೀವಿ. ಆಮೇಲೆ ಕೃಷಿ ಹೊಂಡ ಮಾಡ್ಕೋತಾನಂದ್ರೆ ಅಲ್ಲಿನೂ ಸಹಿತ M G N R G ಹೊಂಡ ಕೊಡ್ತೀವಿ. ಆಮೇಲೆ ನಾಲಾ ಬಂಡಿಂಗ್ ಮಾಡ್ಕೋತಾನಂತಂದ್ರೆ, ಆಮೇಲೆ ಏನಾದ್ರು ಒಂದು ಹೊಲದಲ್ಲಿ ರೋಡ್ ಮಾಡ್ಕೋತಾನಂದ್ರೆ, ಇವಕ್ಕೂ ಸಹಿತ ನಾನಾ ಯೋಜನೆಗಳನ್ನು ನಾವು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಾವು ಅದನ್ನು ಅಲ್ಲಿ ನಾವು ರೈತರು ಸದುಪಯೋಗ ಪಡ್ಕೋದು. ಯಾರು B P L card holder ಇದ್ದಾರೆ, ಯಾರು ರೈತ ಬಾಂಧವರಿಗೆ ಹೆಚ್ಚಿನದಾಗಿ ಅನುಕೂಲ ಆಗಬೇಕಾಗಿದೆ, ಇದನ್ನು ಅವರಲ್ಲಿ ತಗೊಂಡು ಮಾಡ್ಬೋದಾಗಿದೆ ಇದನ್ನು. ಆಮೇಲೆ ಇನ್ನೊಂದು ತಮಗೆ ನಾ ಹೇಳಬೇಕಂದ್ರೆ, ನಮ್ಮದು ಫ್ಲವರ್ ಆಕ್ಷನ್ ಸೆಂಟ್ರ್ ಇದೆ ಬೆಳಗಾವಿ ಸಿಟಿಯಲ್ಲಿ, ಇಲ್ಲೇ ನಮ್ಮ ಅಶೋಕ್ ನಗರದಲ್ಲಿದೆ.
ಪ್ಲೀಸ್.
ಆ ಅಶೋಕ್ ನಗರದಲ್ಲಿ ನೀವು ಫ್ಲವರ್ ಆಕ್ಷನ್ ಸೆಂಟ್ರನ್ನ ನೀವು ಅಲ್ಲಿ ಹೂ ಅಲ್ಲಿ ರೈತರು ತಮ್ಮ ಏನಾರ ಮಟೀರಿಯಲ್ ಹೂ ಬೆಳೆಯಂಥ ರೈತರು ಆ ಫ್ಲವರ್ನ ತಂದು ಅಲ್ಲಿ ಡೈರೆಕ್ಟಾಗಿ ಸೇಲ್ ಮಾಡ್ಬೋದು. ನಿಮ್ಗೆ ರೇಟು ಒಳ್ಳೆ ರೇಟು ಸಿಗ್ತದೆ ಎಲ್ಲನೂ. ಅಲ್ಲಿ ನಾವು ಅಲ್ಲಿ ನಿಮ್ಮ ಖರೀದಿ ಮಾಡೋಕ್ಕೆ ವೆಂಡರ್ಸ್ ಕೂತಿರ್ತಾರೆ ಅಲ್ಲೆಲ್ಲನೂ.
ಓ
ನಮ್ಮ ಜಿಲ್ಲೆಯ ರೈತರು ಏನಾರು ಡೈರೆಕ್ಟಾಗಿ ನೀವು ತಂದು ಕೊಟ್ಟರೆ ಆ ರೈತರಿಗೆ ಯೋಗ್ಯ ದರದಲ್ಲಿ ಅಲ್ಲಿ ನಿಮಗೆ ಅಲ್ಲಿ ರೇಟು ಸಿಗ್ತದೆ. ನಿಮ್ಮ ಮೆರಿಗೋಲ್ಡ್ ಆಗಲಿ, ಕನಕಾಂಬರ ಆಗಲಿ, ಜಾಸ್ಮಿನ್ ಆಗಲಿ, ಟ್ಯೂಬ್ರೋಸ್ ಆಗಲಿ, ಅದಕ್ಕೂ ಸಿಗ್ತದೆ. ಅದರ ಸದುಪಯೋಗ ತೊಗೋಬೋದು.
ಅದು
ಆಮೇಲೆ ನಮ್ಮದಲ್ಲಿ ಹಿಡ್ಕಲ್ ಡ್ಯಾಮ್ದಲ್ಲಿ ಒಂದು ಟ್ರೈನಿಂಗ್ ಸೆಂಟರ್ ಇದೆ.
ಹಾಂ ಹಾಂ
ಹತ್ತು ತಿಂಗಳು ಟ್ರೈನಿಂಗ್ ಕೊಡ್ತೀವಿ ನಾವು ಹಿಡ್ಕಲ್ ಡ್ಯಾಮ್ದಲ್ಲಿ.
ಯಾವ ವಿಷಯ?
ಅಂದ್ರೆ ರೈತರ ಮಕ್ಕಳು ಅಥವಾ ಹತ್ತನೇತೆ ಪಾಸ್ ಆದಂಥ ಮಕ್ಕಳು ಮುಂದೆ ಏನು ಮಾಡ್ಬೋದು, ಜಾಬ್ ಇಲ್ಲಪ್ಪ, ನಮ್ಮ ಬಡವ್ರು ಅದೀವಿ, ನಮ್ಗೆ ಓದೋಕೆ ಅಷ್ಟೊಂದು ನಮ್ಗೆ ಹಣಕಾಸಿನ ತೊಂದರೆ ಇದ್ದಲ್ಲಿ ಅವರು ನಮ್ಮ ಹತ್ತು ತಿಂಗಳದ್ದು ತೋಟಗಾರಿಕೆ ವಿಷಯ ಬಗ್ಗೆ ಟ್ರೈನಿಂಗ್ ಕೊಡ್ತೀವಿ.
ಹಾಂ ಹ್ಞೂ ಹ್ಞೂ
ಆ ಟ್ರೈನಿಂಗ್ದಲ್ಲಿ ನಾವು ಯಾವ ಥರ ಕಸಿ ಮಾಡೋದು, ಯಾವ ಥರ ಪಾತಿ ಮಾಡೋದು, ಯಾವ ಥರ ಸಾಯಿಲ್ ಮಿಕ್ಸ್ಚರ್ ಡೆವಲಪ್ ಮಾಡೋದು, ಯಾವ ಥರ ಬೆಳೆಗಳನ್ನ ಬೆಳೆಯೋದು, ಯಾವ ಥರ ರೋಗಗಳನ್ನು ನಿಯಂತ್ರಣ ಮಾಡೋದು ಹೆಂಗೆ, ಎ ಟು ಜೆಡ್ಡು ನಾವು ಏನು ಅವ್ರಿಗೆ ತರಬೇತಿ ಕೊಡ್ತೀವಿ, ಅವ್ರಿಗೆ ಎಕ್ಸ್ಪೋಸರ್ ವಿಸಿಟ್ ಮಾಡ್ತೀವಿ.
ಎ ಟು ಝೆಡ್. ಏನಾದ್ರು ಶುಲ್ಕ ಇದಕ್ಕೆ? ಫೀಸ್?
ಅದಕ್ಕೆ ನೀವು ಬೇಸ್ಡ್ ಆನ್ ಮೆರಿಟ್, ಹತ್ತನೇತೆ ಏನು ಬೇಸ್ಡ್ ಆನ್ ಮೆರಿಟ್ ಇದೆ ಅದಾಗಿ ನಾವು ಅವ್ರನ್ನ ಕರ್ಕೋತೀವಿ.
ಎಕ್ಸಾಕ್ಟ್.
ಅವ್ರಿಗೆ ನಾವು ಫೀಸ್ ಮಾಡೋದಿಲ್ಲ. ಬೇಸ್ಡ್ ಆನ್ ಮೆರಿಟು ನಲ್ವತ್ತೈದು ಸೀಟ್ ಇರ್ತವೆ. ಅದ್ರ ಮುಂದಿನ ದಿನಗಳಲ್ಲಿ ಇನ್ನೊಂದು ಸ್ವಲ್ಪ ಇಪ್ಪತ್ತು ಜನನ ಹೆಚ್ಚು ಮಾಡ್ಬೇಕನ್ನತ್ತೀವಿ.
ಗ್ರೇಟ್.
ಲೇಡೀಸು ಜೆಂಟ್ಸು ಇಬ್ಬರು ಇರ್ಬೋದು, ಹತ್ತನೇತೆ ಪಾಸ್ ಆದಂಥ ಇರ್ಬೋದು. ಆ ಕೆಟಗರಿ ಯಾರು ಪರ್ಸೆಂಟೇಜ್ ಮೇಲೆ ಮೆರಿಟ್ ಮೇಲೆ ಸೆಲೆಕ್ಟ್ ಮಾಡ್ತೀವಿ. ಕೆಟಗರಿ ರೋಸ್ಟರ್ ಸಿಸ್ಟಮ್ ಏನಿದೆ ಅದನ್ನು ಫಾಲೋ ಮಾಡಿ ಮಾಡ್ತೀವಿ. ಅದ್ರ ಪ್ರಕಾರ ಯಾರು ಹತ್ತನೇ ಟ್ರೈನಿಂಗ್ ಆಯ್ತಂದರೆ ಟ್ರೈನಿಂಗ್ ಹತ್ತು ತಿಂಗಳಾದ್ಮೇಲೆ ಒಳ್ಳೆ ಎಕ್ಸಾಮ್ ಬರೋದು, ಒಳ್ಳೆ ಪ್ರಾಕ್ಟಿಕಲಾಗಿ ಶಾಣೆ ಆಗಿದ್ರಂದರೆ ಅವರಿಗೆ ನಾವು ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಹತ್ತು ತಿಂಗಳಾದಮೇಲೆ. ಆ ಸರ್ಟಿಫಿಕೇಟ್ ತೊಗೊಂಡ್ಮೇಲೆ ಅವರು ನಮ್ಮ ತೋಟಗಾರಿಕೆ ಇಲಾಖೆಯಿಂದಾಗಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ ಏನಾದ್ರು ತೋಟಗಾರರ ಹುದ್ದೆಗೆ ಜಾಬ್ ಕರೆದ್ರೆ ಅದಕ್ಕೆ ಆ ಆ ಸರ್ಟಿಫಿಕೇಟ್ ಭಾಳ ಇಂಪಾರ್ಟೆಂಟು.
ವಾವ್.
ಅದನ್ನ ತೊಗೊಂಡಿದ್ದಾರಿಗಷ್ಟೇ ಅವ್ರು ಅಪ್ಲಿಕೇಶನ್ ಮಾಡ್ಬೇಕಂತ ಇರ್ತದೆ. ಪ್ಲಸ್ ಅದನ್ನೂ ಬೇಡ, ತಾವೇ ಒಂದು ನರ್ಸರಿ ಮಾಡ್ಕೋತೀನಂದರೆ ತಮ್ಮದೊಂದು ಹೊಲ ಇದೆ, ಯಾವ ಥರ ಬೆಳೆದು ಬೆಳೆದು ಒಂದು ನರ್ಸರಿ ಮಾಡ್ಕೊಂಡು ಒಂದು ರೋಡ್ ಸೈಡ್ ಊರು ಹೊರಗಡೆ ಇತ್ತು ಅಥವಾ ತಮ್ಮ ಹೊಲದಾಗ ಬೆಳೆದ್ಬಿಟ್ಟು ಯಾವ್ದಾದ್ರು ನರ್ಸರಿ ಟೈಪ್ ಮಾಡಿರೋ ಅಥವಾ ಯಾವ ಥರ ಹಣ್ಣು ಬೇಕು ಅದಕ್ಕೂ ಸಹಿತ ನಾವು ಸಬ್ಸಿಡಿ ಕೊಡ್ತೀವಿ. ಅದು ಟ್ರೈನಿಂಗ್ ಇರೋದ್ರಿಂದ ಅವ್ರು ಈಸಿಯಾಗಿ ಸ್ವ ಉದ್ಯೋಗನೂ ಸಹಿತ ಅವ್ರು ಮಾಡ್ಬೋದು. ಇದ್ರ ಜೊತೆ ನಮ್ಮ ಜೈವಿಕ ಕೇಂದ್ರ ಇದೆ ಇಲ್ಲೇ ನಮ್ಮ ಲಕ್ಷ್ಮೀ ಟೆಕ್ ಬೆಳಗಾವಿ ಸೆಂಟ್ರದಲ್ಲಿ.
ಹಾಂ ಸರ್.
ಅಲ್ಲಿ ತಮ್ಗೆ ಹೇಳಿದೆ ನಾನು ಜಿ ನೈನು ಬಾಳೆನ ನಾವು ಬಾಳೆ ಕಡಿಮೆ ರೇಟ್ದಲ್ಲಿ ಕೊಡ್ತೀವಿ. ಯಾವ್ದಾರು ರೈತರು ಬಾಳೆ ನೀವು ತೊಗೋತಾನಂದ್ರೆ ಜಿ ನೈನು ಒಳ್ಳೆಯದ್ದು ಅಲ್ಲಿ ನಮಗೆ ಸಿಗ್ತದೆ. ಅದ್ರ ಜೊತೆ ಅಲ್ಲಿ ನಾವು ಮಣ್ಣು, ನೀರು ಹಾಗೂ ಎಲೆನೂ ಟೆಸ್ಟ್ ಮಾಡ್ತೀವಿ. ಮಣ್ಣಿನ ಅದರಲ್ಲಿ ಸಹ ಎನ್ ಪಿ ಕೆ ಏನಿದೆ, ಅದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನಿದೆ ಅದನ್ನೆಲ್ಲ ಸೇರಿಸಿ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತೀವಿ ಒಂದಕ್ಕೆ.
ಹ್ಞೂ ಹ್ಞೂ
ನೀರಿಗೆ ಬರೀ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತೀವಿ. ಎಲೆ ಮೇಲೆ ಎಲೆದಲ್ಲಿ ನ್ಯೂಟ್ರಿಯೆಂಟ್ ಏನು ಕ ಕಡಿಮೆ ಇದೆ, ಯಾವ ಮೈಕ್ರೋ ನ್ಯೂಟ್ರಿಯೆಂಟ್ ಕಡಿಮೆ ಇದೆ, ಮೈಕ್ರೋ ನ್ಯೂಟ್ರಿಯೆಂಟ್ ಕಡಿಮೆ ಇದೆ, ಅದಕ್ಕೂ ಸಹಿತ ಮಿನಿಮಮ್ ರೇಟ್ ಪ್ರೈವೇಟ್ದಕ್ಕಿಂತ ಹಂಡ್ರೆಡ್ ರುಪೀಸು ನಾವು ಮಾಡ್ತೀವಿ. ಬೇಸರ ನಮ್ಮಂತ ಅದಕ್ಕೆ ನಾವು ಏನೇನು ಕಡಿಮೆ ಇದ್ದರೆ ಏನು ಮಾಡಬೇಕು, ಏನು ಸಿಂಪಡಣೆ ಮಾಡಬೇಕು, ಏನು ಗೊಬ್ಬರ ಹಾಕಬೇಕು, ಅದ್ರ ಬಗ್ಗೆ ರೆಕಮೆಂಡೇಷನ್ ಸಹಿತ ನಾವು ಅವರಿಗೆ ಲಿಖಿತ ರೂಪದಲ್ಲಿ ಕೊಡ್ತೀವಿ.
ಕೊಟ್ಟಾಗ್ತದೆ. Very nice.
ಅದಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆ ರೈತರು ಇದರ ಸದುಪಯೋಗ ನಮ್ಮ ತಗೋಬೇಕು. ಇದ್ರ ಜೊತೆ ನಾವು ಅಲ್ಲಿ ಜೈವಿಕ ಕೀಟನಾಶಕಗಳು, ಜೈವಿಕ ಗೊಬ್ಬರಗಳನ್ನು ಕೊಡ್ತೀವಿ. ಅಂದರೆ ನೀವು ಯೂಶ್ವಲಿ ಪೆಸ್ಟಿಸೈಡ್ಸ್ ಜಾಸ್ತಿ ಹೊಡಿತಾ ಇದ್ದಾರೆ ಈಗ, ಅದನ್ನು ಕಡಿಮೆ ಮಾಡೋ ಉದ್ದೇಶದಿಂದ ನಾವು ಜೈವಿಕ ಗೊಬ್ಬರಗಳನ್ನು ಕೊಡ್ತೀವಿ.
ಹೌದು ಸರ್.
ಅದರಲ್ಲಿ ಜೈವಿಕ ನಿಯಂತ್ರಣಗಳಂದರೆ ಟ್ರೈಕೋಡರ್ಮಾ, ಸುಡೋಮೊನಾಸು ಇವೆಲ್ಲ ಏನು ಮಾಡ್ತವೆ, ಯಾವ ಕೆಟ್ಟದಾದಂಥ ಹುಳುಗಳದ ಅವನ್ನ ತಿಂತಾವೆ, ಚಲೋ ಇದನ್ನು ಬಿಡ್ತಾವೆ. ಇಂಥವನ್ನ ನಾವು ಗೊಬ್ಬರ ರೂಪದಲ್ಲಿ ನಾವು ಸಿಂಪಡಣೆ ಮಾಡೋಕ್ಕೆ ಭೂಮಿಗೆ ಹಾಕೋಕ್ಕೆ ಕೊಟ್ಟರೆ ಇದನ್ನು ನಮಗೆ ಭಾಳ ಚೀಪ್ ರೇಟ್, ಎಂಬತ್ತು ರೂಪಾಯಿ ಪರ್ ಕೆ ಜಿ ಇರ್ತೈತಿ ಇದು.
ಆರ್ಗ್ಯಾನಿಕ್ ಇರುತ್ತೆ.
ಆಮೇಲೆ ನೀವು ಜೈವಿಕ ಗೊಬ್ಬರಗಳು ಅಸ್ಟೋಬ್ಯಾಕ್ಟರ್ ಆಗಲಿ, ಪಿ ಎಸ್ ಬಿ ಆಗಲಿ, ಮೈಕ್ರೋಬಿಯಲ್ ಕನ್ಸಂಪ್ಷನ್ ಆಗಲಿ, ವ್ಯಾಯಾಮ ಆಗಲಿ, ಇವೆಲ್ಲ ಅರವತ್ತರಿಂದ ಎಂಬತ್ತು ಇಪ್ಪತ್ತೈದು ರೂಪಾಯಿನೂ ಇದೆ. ಆಮೇಲೆ ನಮ್ಮ ಬೆಳಗಾವಿ ಜಿಲ್ಲೆಯವರಿಗೆ ಏನಾರ ಪಾಟ್ಗಳದಾವಪ್ಪ, ಗೊಬ್ಬರ ಎಲ್ಲಿ ತರೋದು, ಅದು ಸಹಿತ ನಾವು ಕಡಿಮೆ ರೇಟ್ದಲ್ಲಿ ಮಣ್ಣು ಮಿಕ್ಸರ್ ಮಾಡೋದಂತ ಅದು ಗೊಬ್ಬರನೂ ಕೊಡ್ತೀವಿ.
ಅದ್ಭುತ ಸರ್.
ಆಮೇಲೆ ನಮ್ಮ ಹ್ಯೂ ಪಾರ್ಕ್ದಲ್ಲಿ ಸ್ಮಾಲ್ ನರ್ಸರಿ ಇದಾವೆ, ಕೆಲವೊಂದು ಹೂವಿನ ಪ್ಲ್ಯಾಂಟ್ಸು ಅಲ್ಲಿಯೂ ಸೇಲ್ ಇಟ್ಟಿರ್ತೀವಿ.
ಹೌದು.
ಆಮೇಲೆ ಅರ್ಕಾ ಮೈಕ್ರೋಬಿಯಲ್ ಕನ್ಸಂಪ್ಷನ್ ಅಂತೇಳಿ ಅದು ಎಲ್ಲ ಮೈಕ್ರೋಬಿಯಲ್ ನ್ಯೂಟ್ರಿಯೆಂಟ್ ಇರುವಂಥ ಲಿಕ್ವಿಡ್ ಫಾರ್ಮ್ದಲ್ಲಿ ಇದೆ. ಅದು ಎರಡು ನೂರು ರೂಪಾಯಿ ಸಮಥಿಂಗ್ ರೂಪಾಯಿದಲ್ಲಿ ನಾವು ಎರಡು ನೂರ ಹದಿನೈದು ರೂಪಾಯಿ ಪರ್ ಲೀಟರ್ದಂಗೆ ಕೊಡ್ತೀವಿ.
ಕೆಎಲ್ಇ ಕನಸು ನನಸದ ವೇಣುಧ್ವನಿ ವೇಣುಧ್ವನಿ.